Hi, ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ ತನಕ ಇಷ್ಟ ಆಗೋ ಈಸಿ ಸ್ನ್ಯಾಕ್ಸ್ ರೆಸಿಪಿ ತೋರ್ಸಾತೇನೆ. ಅದೇನಪ್ಪ ಅಂತಂದ್ರೆ ಹಲ್ದಿರಾಮ್ ಸ್ಟೈಲ್ನಾಗ ಮೂಂಗ್ ದಾಲ್. ಭಾಳ ಕಡಿಮೆ ಟೈಮ್ನಾಗ super crunchy, light and tasty snack ready ಆಗುತ್ತೆ. ಈ ರೆಸಿಪಿ ಟೀ ಟೈಮ್, ಪಾರ್ಟಿ ಇಲ್ಲ ಎಲ್ಲರ ಟ್ರಾವೆಲ್ ಮಾಡ್ಬೇಕಾದ್ರೆ ಪ್ರಯಾಣದ ಟೈಮ್ನಾಗ ಸೂಪರಾಗಿರುತ್ತೆ. ಈ ವಿಡಿಯೋನ ಕಂಪ್ಲೀಟಾಗಿ ನೋಡ್ರಿ, ಕ್ರಿಸ್ಪಿ ಟೆಕ್ಸ್ಚರ್ ಹೆಂಗೆ ಬರುತ್ತಂತ ಗೊತ್ತಾಗುತ್ತೆ. ಹೋಟೆಲ್ ಇಲ್ಲ ಪ್ಯಾಕೆಟ್ನಾಗ ತಿನ್ನೋ ಈ ಕ್ರಿಸ್ಪಿ ಮೂಂಗ್ ದಾಲ್ನ ಮನ್ಯಾಗ ಹೆಂಗೆ ಈಸಿಯಾಗಿ ಮಾಡೋದಂತ ನೋಡೋಣ ಬರ್ರಿ. 1 ಕಪ್ ಮೂಂಗ್ ದಾಲ್ನ ನೀರೊಳಗೆ ಸ್ವಚ್ಛಗೆ ತೊಳ್ಕೊಂಡು ಅದಕ್ಕೆ 1 ಕಪ್ಪಿಗೆ 3 ಕಪ್ ನೀರು ಹಾಕಿ 3ರಿಂದ 4 ತಾಸು ನೆನೆಯಕ್ಕೆ ಇಡಬೇಕು. ನೆನೆದ ಮ್ಯಾಗ ಅದ್ರಾಗಿನ ನೀರು ಪೂರಾ ಬಸದು ಒಂದು ಕಾಟನ್ ಅರ್ಬಿ ಮ್ಯಾಗ ಸ್ಪ್ರೆಡ್ ಮಾಡಿ ಒಣಗಿಸ್ಬೇಕು. ಒಂದು ಅರ್ಧ ತಾಸಾದರೂ ಒಣಗಕ್ಕೆ ಬಿಡಬೇಕು. ಒಂದು ಅರ್ಧ ತಾಸು ಆದ್ಮ್ಯಾಗ ಹೆಸರು ಬ್ಯಾಳಿನ ಹಿಂಗೆ ಕೈಲೇ ಮುಟ್ಟಿ ನೋಡ್ಬೇಕು. ಅವು ಕೈಗೆ ಒಂದು ಸ್ವಲ್ಪ ಅಂಟಬಾರ್ದು. ಅಂಟ್ಕೊಂಡಿದ್ವಪ್ಪ ಅಂತಂದ್ರೆ ಇನ್ನೊಂದು ಸ್ವಲ್ಪ ಹೊತ್ತ ಬಿಡ್ರಿ. ಇಲ್ಲೇ ಮೇನ್ ಪಾಯಿಂಟ್ ಇರೋದು. ಪೂರ್ತಿ ಒಣಗಿದ್ರಷ್ಟ ಕ್ರಿಸ್ಪಿ ಟೆಕ್ಸ್ಚರ್ ಬರುತ್ತೆ, ಇಲ್ಲಾಂದ್ರೆ ಇಲ್ಲ. ಎಣ್ಣೆ ಅದ ಭಾಳ ಕಾದಿರಬಾರ್ದು. ಮೀಡಿಯಮ್ ಉರಿ ಇಟ್ಟು ಈ ಥರ ಸ್ಟ್ರೈನರ್ ಒಳಗೆ ಸ್ವಲ್ಪ ಸ್ವಲ್ಪ ಒಣಗಿರೋ ಹೆಸರು ಬ್ಯಾಳೆ ಹಾಕ್ಕೊಂಡು ಹಿಂಗೆ ಕರ್ಕೋಬೇಕು. ಈ ಥರ ಸ್ಟ್ರೈನರ್ ಇರಲಿಲ್ಲ ಅಂದ್ರೆ ಚಾದ ಸ್ಟೀಲ್ ಸ್ಟ್ರೈನರ್ ಇರುತ್ತಲ್ಲ, ಅದ್ರಾಗೂ ಮಾಡ್ಕೋಬೋದು. ಆದ್ರೆ ಸ್ವಲ್ಪ ಲೇಟ್ ಆಗುತ್ತೆ. ಡೈರೆಕ್ಟ್ ಎಣ್ಣೆ ಒಳಗೆ ಹಾಕೊಂಡು ಕರೆದ್ರೆ ಹೊತ್ತೋಗೋ ಚಾನ್ಸ್ ಇರುತ್ತೆ. ಅದಕ್ಕೆ ಈ ಥರ ಸ್ಟ್ರೈನರ್ನಾಗ ಹಾಕೇನೆ ಮಾಡಬೇಕು. ಸೌಂಡ್ ಕೇಳಿಸ್ತಲ್ಲ, ಕರ್ದಂಗೆ ಕರ್ದಂಗೆ ಈ ಥರ ಟೆಕ್ಸ್ಚರ್ ಬಂದು ಕ್ರಿಸ್ಪಿದು ಸೌಂಡ್ ಬರುತ್ತೆ, ಆವಾಗ ತೆಗಿಬೇಕು. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಎಲ್ಲನೂ ಎಣ್ಣೆ ಒಳಗೆ ಕರ್ಕೊಂಡ್ಮ್ಯಾಗ ಈ ಥರ ಟಿಶ್ಯೂ ಪೇಪರ್ ಮ್ಯಾಗ ಹಾಕಿ ಫುಲ್ಲು ಡ್ರೈ ಆಗುವಂಗೆ ಎಣ್ಣೆನ ಒರೆಸ್ಬೇಕು. ಇದು ಚಿಕ್ಕ ಮಕ್ಕಳು ದೊಡ್ಡೋರು ಎಲ್ಲರೂ ಇಷ್ಟಪಟ್ಟು ತಿನ್ನೋ ಸ್ನ್ಯಾಕ್ಸ್. ಎಣ್ಣೆ ಪೂರ್ತಿ ತೆಗೆದ್ಮ್ಯಾಗ ಒಂದು ಕಾಲು ಚಮಚ ಉಪ್ಪು, ಸ್ವಲ್ಪ ಒಣ ಖಾರದ ಪುಡಿ, ಸ್ವಲ್ಪ ಚಾಟ್ ಮಸಾಲ ಸ್ವಲ್ಪ ಸ್ವಲ್ಪ ಹಾಕ್ಬೇಕು, ಇಲ್ಲ ಟೇಸ್ಟ್ ಬರಲ್ಲ. ಉಪ್ಪು ಸ್ವಲ್ಪ ಜಾಸ್ತಿ ಇರಬೇಕು. ಎಲ್ಲನೂ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡಬೇಕು.
ನಿಮ್ಮ ಹಲ್ದಿರಾಮ್ ಸ್ಟೈಲ್ನಾಗ ಮೂಂಗ್ ದಾಲ್ ರೆಡಿ. ಈ ಸ್ನ್ಯಾಕ್ಸ್ನ ಏರ್ ಟೈಟ್ ಕಂಟೈನರ್ನಾಗ ಇಟ್ರೆ ಒಂದು ತಿಂಗಳ ತನಕನೂ ಏನಾಗಲ್ಲ. ಈ ರೆಸಿಪಿ ನೀವು ಟ್ರೈ ಮಾಡಿರಿ, ಹೆಂಗಿತ್ತಂತ ಕಮೆಂಟ್ನಾಗ ಹೇಳ್ರಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಯ್ತು ಅನ್ಕೋತೇನೆ. ಹಂಗಾರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಇಂಥ ಸೂಪರ್ ಕ್ರಿಸ್ಪಿ ಸ್ನ್ಯಾಕ್ಸ್ ಬೇಕಂದ್ರೆ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೋರಿ, ಮಿಸ್ ಮಾಡಬೇಡ್ರಿ. Thanks for watching. Bye.